ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ನಿಮಗೆ ಬೇಗ ಔಟ್ ಆಗೋದು ಯಾಕೆ? ನಿಮಗೆ ಮಾಡುವ ಆಸಕ್ತಿ ತುಂಬ, ಆದರೆ ಬೇಗನೆ ಹೊರಗೆ ಹೋಗುವುದರಿಂದ ನಿರಾಸೆಯೂ ಕೂಡ ಆಗುತ್ತದೆ. ಇದಕ್ಕೆ ಕಾರಣ ಅತಿಯಾದ ಆಸೆ, ನಮ್ಮಲ್ಲಿ ನಮಗೆ ಹಿಡಿತ ಇಲ್ಲದಿರುವುದು ಮತ್ತು ದಿನವಿಡೀ ನೀವೇ ಮಾಡಿಕೊಳ್ಳುವುದು. ದೇಹಕ್ಕೆ ಸರಿಯಾದ ಪೌಷ್ಟಿಕ ಕೊರತೆಯಿಂದ ಕೂಡ ಆಗುತ್ತೆ. ಒಂದು ಗಂಡು ಹೆಣ್ಣು ಮಾಡಿಕೊಳ್ಳುವ ಮೊದಲು ನಿಮ್ಮದೇ ಪ್ರಪಂಚದಲ್ಲಿ ಇರಬೇಕು. ಹೊರಗಿನ ಚಿಂತೆ, ಭಯ, ವೇಗವಾಗಿ ಮಾಡುವುದು ಇವೆಲ್ಲ ಲಕ್ಷಣಗಳು ಬೇಗನೆ ಔಟ್ ಆಗಿ ನಿಮಗೆ ಆಸಕ್ತಿ ಕಮ್ಮಿ ಮಾಡುತ್ತದೆ. ಮೊದಲು ಪ್ರೀತಿಯಿಂದ ಮಾತನಾಡುತ್ತಾ, ನಿಧಾನ ಸ್ಪರ್ಶದ ಸುಖವನ್ನು ಅನುಭವಿಸುತ್ತಾ, ಕಣ್ಣಲ್ಲಿ ಕಣ್ಣಿಟ್ಟು ಮನಸ್ಸಿನ ಮಾತುಗಳನ್ನು ಆಡುತ್ತಾ, ತುಟಿಯಿಂದ ದೇಹದ ಎಲ್ಲ ಕಡೆ ಸ್ಪರ್ಶದ ಸುಖವನ್ನು ಅನುಭವಿಸಿ ನಿಧಾನವಾಗಿ ಅವಳ ಮೈಮೇಲೆ ಮಲಗಿ. ಎರಡೂ ಕೈಯಿಂದ ಗಟ್ಟಿಯಾಗಿ ಸ್ಪರ್ಶಿಸಿದಾಗ ಬೆಚ್ಚನೆಯ ಅನುಭವ ಅದು ನಿಮ್ಮನ್ನು ಸ್ಟ್ರಾಂಗ್ ಮಾಡುತ್ತದೆ. ಹಾಗೆ ಅವಳ ಹಾಲು ಬರುವ ಜಾಗಕ್ಕೆ ಎರಡೂ ಕೈಯಿಂದ ಒತ್ತುತ್ತಾ ಆ ಖುಷಿಯನ್ನು ಅನುಭವಿಸಿ. ಹಾಲು ಬರುವ ಆ ಮೃದುವಾದ ಕಡೆ ಬಾಯಿ ಹಾಕಿ ನಿಮಗೆ ಬೇಕಾದ ಹಾಗೆ ಅವಳಿಗೆ ನೋವು ಮಾಡದೆ ಇಬ್ಬರು ಸ್ಪರ್ಶ ಸುಖ ಅನುಭವಿಸುತ್ತಾ, ಹಾಗೆಯೇ ಅವಳು ಕೂಡ ಅವನದು ಹಿಡಿದು ನಿಧಾನವಾಗಿ ಕೈ ಜಾರಿಸುತ್ತಾ ಮೇಲೆ ಕೆಳಗೆ ಮಾಡುತ್ತಾ ಇರುವಾಗ ಇನ್ನೂ ಅದು ಆಕರ್ಷಕವಾಗಿ ಕಾಣುತ್ತೆ. ಅವಳಿಗೆ ಆಸೆ ಹೆಚ್ಚಾಗಿ ಅವನ ಮೈಮೇಲೆ ಮಲಗಿ ಅವಳೇ ಹಾಕಿಕೊಳ್ಳುತ್ತಾಳೆ. ನಿಧಾನವಾಗಿ ಮಾಡಿ, ಬೇಗ ಔಟ್ ಆಗುವುದಿಲ್ಲ. ಮತ್ತೆ ತೆಗೆದು ಎರಡು ನಿಮಿಷ ರಿಲ್ಯಾಕ್ಸ್ ಆಗಿ. ಹಾಗೆ ಬೇರೆ ಬೇರೆ ನಿಮಗೆ ಇಷ್ಟ ಬಂದ ರೀತಿಯಲ್ಲಿ ಮಾಡಿ ಸುಖ ಅನುಭವಿಸಿ. ಡಾಕ್ಟರ್ನ ಸಲಹೆ ಪ್ರಕಾರ ಗಂಡಸರು ಒಂದೇ ಸಲ ಮಾಡದೆ ಒಂದು ಸಲ ಮಾಡಿ ಸ್ಟಾಪ್ ಮಾಡಿ ಮತ್ತೆ ಮಾಡುತ್ತಾ ಬಂದರೆ ದಿನಕ್ಕೆ ಎರಡು ಸಲ ಅಥವಾ ಮೂರು ಸಲ ಮಾಡಿದರೆ ನರಗಳು ಸ್ಟ್ರಾಂಗ್ ಆಗಿ ನಾವು ಮಾಡುವಾಗ ಕಂಟ್ರೋಲ್ ಇರುತ್ತದೆ, ಬೇಗ ಔಟ್ ಆಗಲ್ಲ. ಇದರಿಂದ ಮನಸ್ಸಿಗೂ ದೇಹಕ್ಕೂ ತೃಪ್ತಿ ಸಿಗುತ್ತದೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.